ಎಲ್ಲರಿಗೂ ನಮಸ್ಕಾರ. Welcome to Mind Spark YouTube channel. ನಾವು ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ ಹಬ್ಬ ಯಾವಾಗ ಶುರುವಾಗುತ್ತೆ, 9 ದಿನ ಆಚರಿಸುವ ಈ ನವರಾತ್ರಿಯ ನವದೇವತೆಗಳು ಯಾರು, ಯಾವ ದಿನ ಯಾವ ಬಣ್ಣವನ್ನು ಧರಿಸಬೇಕು ಎಂಬುದನ್ನು ನೋಡ್ತಾ ಹೋಗೋಣ. 2025ರ ಈ ವರ್ಷದ ನವರಾತ್ರಿ ಸೆಪ್ಟೆಂಬರ್ 22 ಸೋಮವಾರ ಆರಂಭಗೊಂಡು 9 ದಿನಗಳು ಅಂದರೆ ಅಕ್ಟೋಬರ್ 1ರವರೆಗೂ ಇದೆ. ಶರದ್ ನವರಾತ್ರಿ ವಿಜಯದಶಮಿ ಅಥವಾ ದಸರೆಯೊಂದಿಗೆ ಕೊನೆಗೊಳ್ಳುತ್ತದೆ. ನವರಾತ್ರಿ ಹಿಂದೂಗಳ ಪವಿತ್ರ ಆಚರಣೆಗಳಲ್ಲಿ ಒಂದು. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವುದು ಈ ಹಬ್ಬದ ಆಚರಣೆಯ ಸಂಕೇತವಾಗಿದೆ. ಈ ಹಬ್ಬವು ದುರ್ಗಾದೇವಿಯ 9 ಅವತಾರಗಳನ್ನು ಪ್ರತಿನಿಧಿಸುತ್ತದೆ. ಪ್ರತಿದಿನವೂ ಒಂದೊಂದು ಮಹತ್ವವನ್ನು ಹೊಂದಿದೆ. ಇದು ದುಷ್ಟಶಕ್ತಿಯ ಮೇಲೆ ದೇವಿಯ ವಿಜಯದ ಪ್ರತೀಕ. ಹಬ್ಬದ ಪ್ರತಿದಿನವೂ ಒಂದೊಂದು ಮಂಗಳಕರವಾದ ಬಣ್ಣವನ್ನು ಧರಿಸಲಾಗುತ್ತೆ. ಈ ಬಣ್ಣಗಳು ದೇವಿಯ ಪ್ರತಿಯೊಂದು ಅವತಾರಗಳಿಗೆ ಸಮರ್ಪಿತವಾಗಿವೆ. ಹಾಗಾದರೆ 9 ದಿನಗಳು 9 ಬಣ್ಣಗಳನ್ನು ಧರಿಸುವುದರ ವಿಶೇಷತೆ ಏನು ಅನ್ನೋದನ್ನು ನೋಡ್ತಾ ಹೋಗೋಣ. 9 ದಿನಗಳಲ್ಲಿ ಮೊದಲನೆಯ ದಿನ ಘಟಸ್ಥಾಪನಾ ದಿನ. ಈ ದಿನ ಪರ್ವತರಾಜನ ಮಗಳಾದ ತಾಯಿ ಪಾರ್ವತಿ ಶೈಲಪುತ್ರಿ ಹೆಸರಿನಿಂದ ಪೂಜಿಸಲ್ಪಡುತ್ತಾಳೆ. ಇದು ಸತೀದೇವಿಯ ಪುನರ್ಜನ್ಮವಾಗಿರುತ್ತದೆ. ನಂದಿ ವೃಷಭದ ಮೇಲೆ ಕುಳಿತುಕೊಳ್ಳುವ ದೇವತೆ ತ್ರಿಶೂಲ ಮತ್ತು ಕಮಲವನ್ನು ಹಿಡಿದಿದ್ದಾಳೆ. ಧೈರ್ಯ ಮತ್ತು ಶಕ್ತಿಯ ಸಂಕೇತವಾಗಿದ್ದಾಳೆ. ಈ ದಿನದ ಬಣ್ಣ ಬಿಳಿ. ಬಿಳಿ ಬಣ್ಣವು ಶುದ್ಧತೆ, ಶಾಂತಿ, ಹೊಸ ಆರಂಭಗಳನ್ನು ಪ್ರತಿನಿಧಿಸುತ್ತದೆ. ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ. ಶಿವನನ್ನ ಮದುವೆಯಾಗಲು ಪಾರ್ವತಿ ದೇವಿ ಅಸಾಧಾರಣ ತಪಸ್ಸು ಮಾಡಿದಾಗ ಬ್ರಹ್ಮಚಾರಿಣಿ ರೂಪವನ್ನು ಪಡಿತಾಳೆ. ಈ ರೂಪವು ತಪಸ್ಸು, ಏಕಾಂತತೆ, ಶುದ್ಧತೆ ಮತ್ತು ತ್ಯಾಗವನ್ನು ಪ್ರತಿನಿಧಿಸುತ್ತದೆ. ಈ ದಿನದ ಬಣ್ಣ ಕೆಂಪು. ಕೆಂಪು ಉತ್ಸಾಹ, ಪ್ರೀತಿ, ಭಕ್ತಿಯನ್ನು ಸಂಕೇತಿಸುತ್ತದೆ. ಮೂರನೇ ದಿನ ಚಂದ್ರಘಟಾದೇವಿ ತನ್ನ ಹಣೆಯ ಮೇಲೆ ಗಂಟೆಯ ಆಕಾರದ ಅರ್ಧಚಂದ್ರನನ್ನು ಧರಿಸಿದ್ದಾಳೆ. ಅವಳು ಶಿವನನ್ನು ಮದುವೆಯಾದ ನಂತರ ಅರ್ಧಚಂದ್ರನಿಂದ ತನ್ನ ಹಣೆಯನ್ನು ಅಲಂಕರಿಸಿದ್ದಾಳೆ. ಚಂದ್ರಘಟಾದೇವಿಯು ಸೌಂದರ್ಯ, ಧೈರ್ಯ ಮತ್ತು ಆಶೀರ್ವಾದವನ್ನು ಪ್ರತಿನಿಧಿಸುತ್ತಾಳೆ. ಈ ದಿನದ ಬಣ್ಣ ನೀಲಿ. ಈ ಬಣ್ಣವು ದೈವಿಕ ಶಕ್ತಿ ಮತ್ತು ಸ್ಥಿರತೆ, ನೆಮ್ಮದಿಯನ್ನು ಪ್ರತಿನಿಧಿಸುತ್ತದೆ. ನಾಲ್ಕನೆಯ ದಿನ ಕೂಷ್ಮಾಂಡದೇವಿ. ಕೂಷ್ಮಾಂಡಿನಿ ದೇವಿಯು ಪ್ರಜ್ವಲಿಸುವ ಸೂರ್ಯನೊಳಗೆ ವಾಸಿಸುವ ಶಕ್ತಿಯನ್ನು ಹೊಂದಿರುವವಳು. ಆದ್ದರಿಂದ ಕೂಷ್ಮಾಂಡ ಎಂಬ ಹೆಸರು ಬಂದಿದೆ. ಈ ಶೂನ್ಯ ಸೃಷ್ಟಿಯಲ್ಲಿ ತನ್ನ ಮಂದಹಾಸದಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸುವ ದೇವಿ. ಇವಳು ಸೌಂದರ್ಯ ಮತ್ತು ಧೈರ್ಯದ ಸಂಕೇತವಾಗಿದ್ದಾಳೆ. ಈ ದಿನದ ಬಣ್ಣ ಹಳದಿ. ಹಳದಿ ಬಣ್ಣವು ಉಲ್ಲಾಸ, ಸಂತೋಷ ಮತ್ತು ಹೊಸ ಆರಂಭಗಳನ್ನು ಸೂಚಿಸುತ್ತದೆ. ಐದನೇ ದಿನ ಕಾರ್ತಿಕೇಯ ತಾಯಿಯಾದ ಸ್ಕಂದಮಾತೆಯನ್ನು ಪೂಜಿಸುತ್ತೇವೆ. ಅವಳು ಕ್ರೂರ ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ತಾಯಿಯ ಪ್ರೀತಿ ಮತ್ತು ರಕ್ಷಣೆಯನ್ನು ಪ್ರತಿನಿಧಿಸುತ್ತಾಳೆ. ಈ ದಿನದ ಬಣ್ಣ ಹಸಿರು. ಹಸಿರು ಸಾಮರಸ್ಯ, ಫಲವತ್ತತೆ ಮತ್ತು ಬೆಳವಣಿಗೆಯನ್ನು ಸೂಚಿಸುತ್ತದೆ.
ಆರನೇ ದಿನ ಕಾತ್ಯಾಯನಿ ದೇವಿ. ಕಾತ್ಯಾಯನ ಋಷಿಗಳ ಮಗಳಾಗಿ ಜನಿಸಿದವಳು ದೇವಿ ಕಾತ್ಯಾಯಿನಿ ಧೈರ್ಯ ಮತ್ತು ಶೌರ್ಯವನ್ನು ಪ್ರತಿನಿಧಿಸುವ ದೇವತೆಯಾಗಿದ್ದಾಳೆ. ಕಮಲ ಮತ್ತು ಖಡ್ಗವನ್ನು ಹಿಡಿದು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಈ ದಿನದ ಬಣ್ಣ ಬೂದು ಬಣ್ಣ, ಶಕ್ತಿ ಮತ್ತು ಸಮತೋಲನವನ್ನು ಪ್ರತಿನಿಧಿಸುತ್ತದೆ. ಏಳನೆಯ ದಿನ ಕಾಳರಾತ್ರಿ. ಭಯಾನಕ ರೂಪವನ್ನು ಹೊಂದಿರುವ ಈ ದೇವಿ ದುಷ್ಟಶಕ್ತಿಗಳನ್ನು ನಾಶ ಮಾಡುವವಳು. ರಕ್ತಬೀಜ ಎಂಬ ರಾಕ್ಷಸರನ್ನು ನಾಶ ಮಾಡಲು ಅವತಾರವನ್ನು ಎತ್ತಿ ಬಂದಿರುವವಳು. ಈ ದಿನದ ಬಣ್ಣ ಕಿತ್ತಳೆ, ಶಕ್ತಿ, ಉತ್ಸಾಹ ಮತ್ತು ಉಷ್ಣತೆಯನ್ನು ಸೂಚಿಸುತ್ತದೆ. ಎಂಟನೇ ದಿನ ಮಹಾಗೌರಿ. ಶುದ್ಧತೆ, ಶಾಂತಿ ಮತ್ತು ಕ್ಷಮೆಯ ಸಂಕೇತವಾಗಿರುವವಳು ಮಹಾಗೌರಿ. ಇವಳು ಗೂಳಿಯ ಮೇಲೆ ಸವಾರಿ ಮಾಡುವವಳು. ಈ ದಿನದ ಬಣ್ಣ ನವಿಲು ಹಸಿರು, ಸೌಂದರ್ಯ, ಅನುಗ್ರಹ, ಸಕಾರಾತ್ಮಕತೆಯನ್ನು ಸೂಚಿಸುತ್ತದೆ. ಇದು ಶುದ್ಧತೆ ಮತ್ತು ಪ್ರಶಾಂತತೆಯ ಸಂಕೇತವಾಗಿದೆ. ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ದೇವಿ. ಎಲ್ಲ 8 ಸಿದ್ಧಿಗಳನ್ನು ಹೊಂದಿರುವ ದೇವಿ ಅವಳು ಸಂಪೂರ್ಣವಾಗಿ ಅರಳಿದ ಕಮಲದ ಮೇಲೆ ಕುಳಿತಿದ್ದಾಳೆ. ಇವಳು ಮಹಾಶಕ್ತಿ, ವಿಶ್ವವನ್ನು ಸೃಷ್ಟಿಸಿದ ಸರ್ವೋಚ್ಚ ದೇವತೆಯ ಸಾಕಾರವಾಗಿದ್ದಾಳೆ. ಈ ದಿನದ ಬಣ್ಣ ಗುಲಾಬಿ, ಪ್ರೀತಿ, ದಯೆ, ಸಾಮರಸ್ಯವನ್ನು ಪ್ರತಿನಿಧಿಸುತ್ತದೆ. ಈ ರೀತಿಯಾಗಿ ನವದುರ್ಗೆಯರು ದುಷ್ಟರ ಸಂಹಾರಕ್ಕಾಗಿ, ಶಿಷ್ಟರ ರಕ್ಷಣೆಗಾಗಿ 9 ಅವತಾರಗಳನ್ನು ಎತ್ತಿ ಅಸುರರನ್ನು ಸಂಹರಿಸಿದ ಶಕ್ತಿರೂಪಿಣಿ ದುರ್ಗಾದೇವಿ. ನವರಾತ್ರಿಯ 9 ದಿನಗಳಲ್ಲಿ ನವದುರ್ಗೆಯರನ್ನಿಟ್ಟು ಪೂಜೆ ಮಾಡಲಾಗುತ್ತದೆ. ಜಗತ್ತಿನಲ್ಲಿ ಯಾವಾಗ ತಾಮಸಿಕ, ಅಸುರಿ ಮತ್ತು ಕ್ರೂರ ಜನರು ಪ್ರಬಲರಾಗಿ ಸಾತ್ವಿಕ ಮತ್ತು ಧರ್ಮನಿಷ್ಠ ಸಜ್ಜನರನ್ನು ಪೀಡಿಸುತ್ತಾರೆಯೋ ಆಗ ದೇವಿಯು ಧರ್ಮ ಸಂಸ್ಥಾಪನೆಗಾಗಿ ಪುನಃ ಪುನಃ ಜನ್ಮ ತಾಳುತ್ತಾಳೆ ಎಂದು ನಂಬಲಾಗಿದೆ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನಿಸಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.